ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹೇಳ್ತಿರೋಂಥದ್ದು ಕಾವೇರಿ ಆನ್ಲೈನ್ ಸರ್ವಿಸ್ ಬಗ್ಗೆ. ಕಾವೇರಿ ಆನ್ಲೈನ್ ಅಂದರೆ ಏನಕ್ಕೆ ಯೂಸ್ ಮಾಡ್ತೀವಿ, ಅದರಿಂದ ಏನು ಯೂಸು ಅಂತ. ಈಗ ಪ್ರತಿಯೊಬ್ಬ ರೈತರಿಗೂ, ಪ್ರತಿಯೊಬ್ಬ ರೈತರು ಅಂತೇನಿಲ್ಲ, ಜಮೀನು ಇದ್ದವ್ರಿಗೆ ಮತ್ತು ಸೈಟು ಮನೆ ಇದ್ದವ್ರಿಗೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸಲನಾದರೂ ಇ ಸಿ ನಾವು ತೆಗೆದೇ ತೆಗಿತೀವಿ. ಯಾಕೆಂದರೆ ರೈತರುಗಳು ಆಲ್ಮೋಸ್ಟ್ ಎಲ್ಲರೂ ಬ್ಯಾಂಕಲ್ಲಿ ಲೋನ್ ಮಾಡಿರ್ತಾರೆ. ಲೋನು ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕು. ರಿನ್ಯೂವಲ್ ಮಾಡಬೇಕು ಅಂದರೆ ಏನು, ಇ ಸಿ ಬೇಕಾಗುತ್ತೆ. ಅದನ್ನು ಯಾವ ಥರ ಇ ಸಿನ ಅಪ್ಲೈ ಮಾಡೋದು,
ಸ್ಟೆಪ್ಸ್ ಇರುತ್ತೆ, ಮೂರ್ನಾಲ್ಕು ಸ್ಟೆಪ್ಸ್ ಇರುತ್ತೆ. ಯಾವ ಥರ ಅಪ್ಲೈ ಮಾಡೋದು, ಫಸ್ಟು ರಿಜಿಸ್ಟ್ರ್ ಯಾವ ಥರ ಮಾಡೋದು, ರಿಜಿಸ್ಟ್ರ್ ಮಾಡಾದಮೇಲೆ ಲಾಗಿನ್ನು ಅಪ್ಲೈ ಯಾವ ಥರ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಫಸ್ಟ್ ಗೂಗಲ್ ಹೋಗಿ ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ ಟೈಪ್ ಮಾಡಬೇಕಾಗತ್ತೆ. ಪೇಜಲ್ಲೇ ನೋಡ್ಬೋದು ನಾವು. ನೋಡಿ, ಡ್ಯಾಶ್ ಬೋರ್ಡಲ್ಲೆಲ್ಲ ಇರುತ್ತೆ. ಇ ಸಿ ಸರ್ಚ್ ಮಾಡೋದು ಮತ್ತು ಯಾವ ಡೇಟಿಂದ ಯಾವ ಡೇಟು, ಜಸ್ಟ್ ಇನ್ಫಾರ್ಮೇಷನ್ಗಷ್ಟೇ. ನಾವು ಏನಾದ್ರು ಇನ್ಫಾರ್ಮೇಷನ್ ತಿಳ್ಕೊಬೇಕು ಅಂದರೆ ಈ ಥರ ಸರ್ಚ್ ಮಾಡ್ಬೋದು. ಯಾವುದು ಇ ಸಿಗೆ ಅಪ್ಲೈ ಮಾಡಿದ್ದಾರೆ, ಸಿ ಸಿ ಮ್ಯಾರೇಜ್ ಸರ್ಟಿಫಿಕೇಟು ಎಷ್ಟು ಅಪ್ಲೈ ಮಾಡಿದ್ದಾರೆ ಇ ಆರ್ ಟಿ ಓದಲ್ಲಿ ಈ ಡೇಟಿಂದ ಈ ಡೇಟ್ ತನಕ ಅಂತ ತಿಳ್ಕೊಬೋದು. ಬೇಕಾದರೆ ನಮ್ಮದು ಸಬ್ ರಿಜಿಸ್ಟ್ರು ಇದೆ ನೋಡಿ, ಇಲ್ಲಿ ಡೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, from to E C E C search select ಮಾಡ್ಕೊಬಿಟ್ಟು ಫ್ರಮ್ಮು ಟು ಮತ್ತು ಸಬ್ ರಿಜಿಸ್ಟ್ರ್ ಆಫೀಸ್ ಲಿಸ್ಟಲ್ಲಿ ನಿಮ್ದು ಯಾವ್ದು ಇರುತ್ತೆ, ಆಲೂರು, ಬೇಲೂರು, ಸಕಲೇಶ್ಪುರ, ಹೊಳೆನರಸೀಪುರ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಟೈಪ್ ಮಾಡಿದ್ಮೇಲೆ ಫಸ್ಟ್ ಕಾವೇರಿ ಆನ್ಲೈನ್ ಇದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕಾವೇರಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ, ಕಾವೇರಿ ಆನ್ಲೈನ್ ಸರ್ವಿಸ್ ಅಂತ. ಇಲ್ಲಿ ನಾವು ಇದನ್ನು ಯಾವ ಥರ ರಿಜಿಸ್ಟರ್ ಮಾಡಬೇಕು ಫಸ್ಟ್ ನೋಡಬೇಕಾಗತ್ತೆ. ಇದು ಪೋರ್ಟಲ್, ಇದು ಕಾವೇರಿ ಆನ್ಲೈನ್. ಇಲ್ಲಿ ನಾವು ಈ ಪೋರ್ಟಲ್ ತೋರಿಸುತ್ತೆ ಏನು ಅಪ್ಲಿಕೇಶನ್ ರಿಸೀವ್ಡ್ ಎಷ್ಟಾಗಿದೆ, ಪೆಂಡಿಂಗ್ ಎಷ್ಟಿದೆ, ಅಪ್ಲಿಕೇಶನ್ ಅಪ್ರೂವ್ಡು ರಿಜಿಸ್ಟರ್ ಆಗಿರೋಂಥದ್ದು ಅಪ್ರೂವ್ಡ್ ಆಗಿರೋಂಥದ್ದು ಎಷ್ಟಾಗಿದೆ, ಮತ್ತು ಟೈಮ್ ಟೇಕನ್ ಎಷ್ಟು ಡ್ಯೂರೇಷನ್ ಬೇಕು. ಒಂದು ಇ ಸಿ ಅಪ್ಲೈ ಮಾಡಿದ್ಮೇಲೆ ಅದು ಇ ಸೈನ್ ಆಗಿ ನಮಗೆ ಸಿಗೋದಕ್ಕೆ ಎಷ್ಟು ಟೈಮ್ ಬೇಕು. ರೋಗಗಳಲ್ಲಿ ಎಸ್ ಆರ್ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಒಂದೇ ದಿವಸಕ್ಕಾಗುತ್ತೆ. ಇವಾಗ ನಮ್ಮದೆಲ್ಲ ಹೆಂಗೆ ಅಂದರೆ ಆಲೂರು ತಾಲೂಕು ಇವತ್ತು ಅಪ್ಲೈ ಮಾಡಿದ್ರೆ ಇವತ್ತೇ ಸಿಗುತ್ತೆ, ಮ್ಯಾಕ್ಸಿಮಮ್ ಒನ್ ಡೇ ತ ಆಗುತ್ತೆ ಅಷ್ಟೇ, ಇಲ್ಲ ನಾಳೆ ಇದಾಗುತ್ತೆ. ಬಟ್ ತ್ರೀ ಡೇಸ್ ಇರುತ್ತೆ ಟೈಮು, ತ್ರೀ ಡೇಸ್ ಒಳಗಡೆ ಆಗುತ್ತೆ ಆಲ್ಮೋಸ್ಟು ಎಲ್ಲೇ ಆದ್ರೂ. ಇದು ಪೇಜು. ಇವಾಗ ನಾವು ಇದರಲ್ಲಿ ನೋಡಿ ರೆವೆನ್ಯೂ ಎಷ್ಟು ಜನ್ರೇಟ್ ಆಗಿದೆ ಗೌರ್ಮೆಂಟ್ಗೆ, four thousand six hundred one one sixteen crore. ಇವಾಗ ರಿಜಿಸ್ಟರ್ ಮಾಡೋದು ಯಾವ ಥರ ನೋಡಿ, ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ತಾರೆ. ಫಸ್ಟು ಲಾಗಿನ್ಗಿಂತ ಮುಂಚೆ ರಿಜಿಸ್ಟರ್ ಆಗಬೇಕು. ರಿಜಿಸ್ಟರ್ ಆದಮೇಲೆ ಲಾಗಿನ್ನು, ಫಸ್ಟ್ ನೇಮ್ ಎಂಟ್ರಿ ಮಾಡಬೇಕಾಯ್ತು, ಮಿಡ್ಲ್ ನೇಮು ಮ್ಯಾಂಡೇಟ್ರಿ ಇಲ್ಲ, last name, so gender, mobile number ಒಂದು ಹಾಕಬೇಕಾಗತ್ತೆ. ನಿಮ್ಮದು ಮೊಬೈಲ್ ನಂಬರ್ ಹಾಕಿದ್ರೆ ಅದಕ್ಕೊಂದು ಒ ಟಿ ಪಿ ಬರುತ್ತೆ. ಮತ್ತು ಇಮೇಲ್ I D ಹಾಕಬೇಕಾಗತ್ತೆ. ಇಮೇಲ್ I ಡಿಗೊಂದು O T P, mobile ನಂಬರ್ಗೊಂದು O T P ಬರುತ್ತೆ. ನೋಡಿ, ಇದು ಒ ಟಿ ಪಿ ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ಈಗ email I D email I D ಹಾಕ್ಬಿಟ್ಟು ನೋಡಿ ವ್ಯಾಲಿಡೇಟ್ ಆಗಲಿದು. ವ್ಯಾಲಿಡೇಟ್ ಆದಮೇಲೆ ಇಮೇಲ್ I D ಹಾಕಬೇಕಾಗತ್ತೆ. ಇಮೇಲ್ I D ಹಾಕಿದ್ಮೇಲೆ ಒಂದು ಅದಕ್ಕೊಂದು ಒ ಟಿ ಪಿ ಹೋಗುತ್ತೆ, ಅದನ್ನು ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ಎರಡು ವ್ಯಾಲಿಡೇಟ್ ಆದಮೇಲೆ ಸೆಕ್ಯೂರಿಟಿ ಟೈಪು ಯಾವ್ದಾದ್ರು ಒಂದು ಏನಾರು ಕಳೆದು ಇದು ಮರ್ತೋದ್ರೆ ಪಾಸ್ವರ್ಡ್, ಅದಕ್ಕೋಸ್ಕರ ಒಂದು ಸೆಕ್ಯೂರಿಟಿ ಕೊಟ್ಟಿರ್ತಾರೆ. What is your occupation, what is your favourite movie, ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊಂಡು ನಿಮಗೆ ಯಾವ್ದು ಬೇಕು ಅದನ್ನು ಆನ್ಸರ್ ಮಾಡಿ. ಈಗ ನಾನು ಆಕ್ಯುಪೇಷನು ಫಾರ್ಮರು, ಫಾರ್ಮರ್ ಅಂತ ಹಾಕಿದ್ದೀನಿ. ಮತ್ತು ಇಲ್ಲಿ ಕ್ಯಾಪ್ಚಾ ಎಂಟ್ರಿ ಮಾಡಿಬಿಟ್ಟು ರಿಜಿಸ್ಟರ್ ಮಾಡಿದ್ರೆ ರಿಜಿಸ್ಟರ್ ಅಂತ ಇದೆಯಲ್ಲ ಅದನ್ನು ಕ್ಲಿಕ್ ಮಾಡಿ ರಿಜಿಸ್ಟರ್ ಆಗುತ್ತೆ. ಏನು ಅಂದರೆ ಇಮೇಲ್ I ಡಿನೇ ಮತ್ತು ಅದು ಮೇಲ್ಗೆ ಪಾಸ್ವರ್ಡು ಸಿಗುತ್ತೆ. ಏನು ಇಮೇಲ್ I D ಕೊಟ್ಟಿರ್ತೀವೋ ಅದೇ ಇದು ಲಾಗಿನ್ I D ಆಗಿರುತ್ತೆ ಮತ್ತು ಪಾಸ್ವರ್ಡು.
ಮೇಲಿಗೆ ಬಂದಿರುತ್ತೆ ನಮ್ಮ ಮೇಲ್ಗೆ. ಸೊ ಅದನ್ನು ಮೇಲ್ ನೋಡ್ಕೊಂಡ್ರೆ ಈಗ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಮೇಲಿಗೆ ಹೋಗುತ್ತೆ. ಮೇಲೆ ನಾವು ತಗೊಂಡು ಲಾಗಿನ್ ಆಗಬೇಕಾಗತ್ತೆ ಎಲ್ರಿಗೂ. ಸೊ ನಾನು ಯಾವುದೋ ಒಂದು ಹಾಕಿದ್ದೀನಿ ಸುಮ್ಮನೆ ತೋರ್ಸೋಕ್ಕೆ ಅಂತ ಅಷ್ಟೇ, ಇದೇನು ಡಮ್ಮಿ. ನೋಡಿ ಇಲ್ಲಿ ಈಗ ಅದು ಬಂದಿರೋ ಅಂಥದ್ದನ್ನ ಯೂಸರ್ ನೇಮು ಇದು ಏನು ಇಮೇಲ್ I D ಕೊಟ್ಟಿರ್ತೀವಿ ಅದೇ ಯೂಸರ್ ನೇಮ್ ಆಗಿರುತ್ತೆ. ಮತ್ತು ಪಾಸ್ವರ್ಡು ಮೇಲಿಗೆ ಬಂದಿರುತ್ತೆ. ಯೂಸರ್ I D ಮತ್ತು ಪಾ ಯೂಸರ್ ನೇಮು ಪಾಸ್ವರ್ಡ್ ಅಂತಲೇ ಬಂದಿರುತ್ತೆ. ಯೂಸರ್ ನೇಮ್ ಏನಿರುತ್ತೆ ನಮ್ಮದು ಇಮೇಲ್ I D ಏನಿರುತ್ತೆ ಅದೇ ಇರುತ್ತೆ, ಪಾಸ್ವರ್ಡ್ ಒಂದು ಬಂದಿರುತ್ತೆ. ಅದನ್ನು ಎರಡು ಎಂಟ್ರಿ ಮಾಡಿ ಕ್ಯಾಪ್ಚಾ ಎಂಟ್ರಿ ಮಾಡಿ ನಾವು ಲಾಗಿನ್ ಕೊಟ್ಟರೆ ಲಾಗಿನ್ ಆಗ್ತೀವಿ ಪೇಜ್ಗೆ. ನೋಡಿ ಇವಾಗ ಸೊ ಒ ಟಿ ಪಿ ಬರುತ್ತೆ. ಯಾವುದು ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ ಅದು ಮೊಬೈಲ್ ನಂಬರ್ಗೆ ಮತ್ತು ನಮ್ಮ ಮೇಲ್ಗೆ ಎರಡಕ್ಕೂ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿ ಎಂಟ್ರಿ ಮಾಡಬೇಕಾಗತ್ತೆ. ಒ ಟಿ ಪಿ ಎಂಟ್ರಿ ಮಾಡಬೇಕು. ಈಗ ಬಂದಿರುತ್ತೆ ನೋಡಿ. ಇದರಲ್ಲಿ ನಾಲ್ಕು ಸ್ಟೆಪ್ ಇರುತ್ತೆ. ಯಾವ ಸ್ಟೆಪ್ನು ಸ್ಕಿಪ್ ಮಾಡೋಂಗಿಲ್ಲ, ಮಿಸ್ ಮಾಡೋಂಗಿಲ್ಲ. ಮಿಸ್ ಮಾಡಿದ್ರೆ ಒಂದು ಮಿಸ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ ಯಾವ ಥರ ಅಪ್ಲೈ ಮಾಡಬೇಕು. ಇ ಸೈನಿಂಗ್ ಇರುತ್ತೆ ಎಲ್ಲವ ನೋಡ್ಕೊಳ್ಳಿ. ಇದು ಪೇಜ್ ಓಪನ್ ಆಯ್ತಿದು ಲಾಗಿನ್ ಪೇಜು. ಇಲ್ಲಿ ನೋಡ್ಬೋದು. ಇದು start a new application click ಮಾಡಿದ್ರೆ ಅದು ಹೋಗ್ ಇ ಸಿಗೆ ಅಪ್ಲೈ ಮಾಡೋಕೆ. ಇಲ್ಲಿ ನೋಡಿ ಕೆಳಗಡೆ E C application, E C apply ಮಾಡೋದಾದರೆ ಸಿ ಸಿ ಅಂತ ಇದೆಯಲ್ಲ, ಸಿ ಸಿ ಅಪ್ಲೈ ಮಾಡೋದಾದರೆ ಮ್ಯಾರೇಜ್ ರಿಜಿಸ್ಟ್ರೇಷನ್ ಅಪ್ಲೈ ಮಾಡೋದು ಇಲ್ಲೇ ಅಪ್ಲೈ ಮಾಡಬೇಕು, ಫರ್ಮ್ ರಿಜಿಸ್ಟ್ರೇಷನು. ಬಟ್ ಇವತ್ತು ನಾನು ಇ ಸಿ ಅಪ್ಲೈ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ನೆಕ್ಸ್ಟು ಇವತ್ತು ಇ ಸಿ ಅಪ್ಲೈ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿ ಸಿ ಮತ್ತು ಮ್ಯಾರೇಜ್ ರಿಜಿಸ್ಟ್ರೇಷನ್ ಯಾವ ಥರ ಮಾಡೋದು ಆನ್ಲೈನ್ ಅನ್ನೋದು ತೋರಿಸ್ತೀನಂತೆ. ಸೊ ಫಸ್ಟು ನಾವು ಸ್ಟಾರ್ಟ್ ಅಪ್ಲಿಕೇಶನ್ಗೆ ಹೋಗಬೇಕು. ಇಲ್ಲಿ ಇ ಸಿ ಇನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಇದೆಯಲ್ಲ ಆನ್ಲೈನ್ ಇ ಸಿ, ಅಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದರಲ್ಲೇ marriage certificate, E C C ಎಲ್ಲ ಇದೆ. ಬಟ್ ನಾವು ಇವಾಗ ಅಪ್ಲೈ ಮಾಡ್ತಿರೋಂಥದ್ದು ಇ ಸಿಗೆ. ಸೊ ಇಲ್ಲಿದೆ ನೋಡಿ, ಇ ಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. So continue. ಇಲ್ಲಿ ನಾವು ಬಿಫೋರ್ ಆಫ್ಟರ್ ಅಂತ ಕೇಳುತ್ತೆ. After two thousand four, before ಆದರೆ ನಾವು ಆನ್ಲೈನಲ್ಲಿ ಸಿಗೋಲ್ಲ, ಆಫ್ಟರ್ ಆದರೆ ಮಾತ್ರ ಸಿಗುತ್ತೆ. ಆಫ್ಟರ್ ಟೂ ತೌಸಂಡ್ ಫೋರ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು, ಟೂ ತೌಸಂಡ್ ಫೋರ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಕೊಟ್ಟರೆ ಓಪನ್ ಆಗುತ್ತೆ, ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನಾವು search by property number, search by property name. So ನೇಮಲ್ಲಾರು search ಮಾಡ್ಬೋದು, ನಂಬರಲ್ಲಾರು ಸರ್ಚ್ ಮಾಡ್ಬೋದು. ಪ್ರಾಪರ್ಟಿ ನಾವು ಏನು ಮಾಡ್ತೀನಿ, ನಂಬರಲ್ಲಿ ಸರ್ಚ್ ಮಾಡೋಣ ಫಸ್ಟ್ ಇವಾಗ. ಸೊ ಯಾವ ಡಿಸ್ಟಿಕ್ಕು, ತಾಲೂಕು ಮತ್ತು ಹೋಬಳಿ ಯಾವುದು, ವಿಲೇಜ್ ಯಾವುದು. ಸೊ ಇಲ್ಲಿ ಪ್ರಾಪರ್ಟಿ ಟೈಪ್ ಕೇಳುತ್ತೆ, ಅಗ್ರಿಕಲ್ಚರಾ ನಾನ್ ಅಗ್ರಿಕಲ್ಚರಾ. ಇವಾಗ ನಾವು ಅಗ್ರಿಕಲ್ಚರ್ ಬಗ್ಗೆ ತೋರಿಸ್ತೀನಿ. ಈ ಜಮೀನ್ದು ಇದಾದ್ರು ಇಲ್ಲ ನಾನ್ ಅಗ್ರಿಕಲ್ಚರ್ ಅಂದರೆ ಸೈಟು, ಮನೆ ಅದು ಈಸಿ ಬೇಕು, ನಾನ್ ಅಗ್ರಿಕಲ್ಚರ್ಗೆ ಹೋಗ್ಬೇಕಾಗತ್ತೆ. ಇವತ್ತು ನಾನು ಅಗ್ರಿಕಲ್ಚರ್ ಬಗ್ಗೆ ತೋರಿಸ್ತೀನಿ, ಹಾಗಾಗಿ ಅಗ್ರಿಕಲ್ಚರ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಪ್ರಾಪರ್ಟಿ ಟೈಪಲ್ಲಿ. ಮತ್ತು ನೆಕ್ಸ್ಟು ಇಲ್ಲಿ enter survey number and I S A number.
ಸೊ ನಾನ್ ಅಗ್ರಿಕಲ್ಚರ್ ಅಂತ ಹೋದರೆ ನೀವು ಸೈಟು ಮನೆ ಇದ್ದಂಥವ್ರು ನಾನ್ ಅಗ್ರಿಕಲ್ಚರ್ಗೆ ಹೋಗಬೇಕಾಗತ್ತೆ. ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಮಾಡೋದು ಅಂತ. ಇವಾಗ enter survey number and I S A number, ನಿಮ್ಮ ಸರ್ವೆ ನಂಬರು ಮತ್ತು ಸ್ಟಾರ್ ಹಾಕ್ಬಿಟ್ಟು ಇಸ ಇದ್ದರೆ ಒನ್ ಟೂ ಇರುತ್ತಲ್ಲ, ಈಗ suppose one twenty eight bar one, one twenty bar two ಇದೆ, ಒನ್ ಟ್ವೆಂಟಿ ಬಾರ್ ಒನ್ ಅಂತ ಇದ್ದರೆ one twenty eight star one ಅಂತ ಹಾಕಿ, ಕಾಮ ಹಾಕ್ಬಿಟ್ಟು ನೆಕ್ಸ್ಟ್ ಸರ್ವೆ ನಂಬರ್ ಹಾಕಿ. ಸೊ ಲ್ಯಾಂಡು ಬೌಂಡ್ರಿ ಡೀಟೇಲ್ಸ್ ಏನಿದೆ, ಈಸ್ಟ್ ವೆಸ್ಟ್ ನಾರ್ತ್ ಸೌತು ಆ ಕಡೆ ಈ ಕಡೆ ಹಾಕಿ. ನಮ್ಮದು ಅಗ್ರಿಕಲ್ಚರ್ ಆಲ್ಮೋಸ್ಟ್ ಲ್ಯಾಂಡ್ ಇರೋರೆಲ್ಲ ಅಗ್ರಿಕಲ್ಚರ್ ಅಂತಲೇ ಇರುತ್ತೆ, ಅಗ್ರಿಕಲ್ಚರ್ ಅಂತ ಹಾಕಿ. ಡಿಸ್ಕ್ರಿಪ್ಷನ್ ಏನು ಅವಶ್ಯಕತೆ ಇರಲ್ಲ, ಬರೆಯೋದಾದ್ರೆ ಬರ್ಬ ಬರಿಬೋದು ಏನಾದರೂ ನಿಮ್ಮ ಪ್ರಾಪರ್ಟಿ ಡಿಸ್ಕ್ರಿಪ್ಷನ್ ಅಕ್ಕಪಕ್ಕ ಏನಿದೆ ಅದ್ರ ಬಗ್ಗೆ. ಸೊ ಬರೀದೋದ್ರೂ ಏನು ತೊಂದರೆ ಇಲ್ಲ, ಸ್ಕಿಪ್ ಅದು. Unit next unit of measurement, A ಎಕರೆನೋ ಇಲ್ಲ ಸೆಂಟ್ಸ, ಗುಂಟ, ಹೆಕ್ಟೇರು. ನಾವು ಎಕರೆ ಅಂತ ತಗೋತೀವಿ, ಎಕರೆ ಇರೋದ್ರಿಂದ ಎಕರೆ. ಇಲ್ಲಿ ಎಷ್ಟು ಎಕರೆ ಇದೆ ಆ ಸರ್ವೆ ನಂಬರ್ಲಿ, ಈಗ ನಾಲ್ಕು ಸರ್ವೆ ನಂಬರ್ ಇದೆ ಅಂದರೆ ಟೋಟಲ್ ನಾಲ್ಕು ಸರ್ವೆ ನಂಬರ್ದು ಟೋಟ್ಲು ಮಾಡಿ ಇಲ್ಲಿ ಹಾಕಬೇಕು, ಎಷ್ಟು ಎಕರೆ ಎಷ್ಟು ಗುಂಟೆ ಅಂತ. ಆಗಿರೋದ್ರಿಂದ ಇಷ್ಟು ಎಕರೆ, ಎರಡು ಎಕರೆ, ಐದು ಗುಂಟೆ, ಝೀರೋ ಸೆಂಟು ಈ ಥರ ಹಾಕ್ತೀವಿ. ಮತ್ತು ಎಲ್ಲಿಂದ ಫ್ರ ಪೀರಿಯಡ್ ಆಫ್ ಸರ್ಚ್, ಎಲ್ಲಿಂದ ಯಾವ ಡೇಟಿಂದ ಯಾವ ಡೇಟಿಂದ, ವರ್ಷದ ಬೇಕಾ, ಆರು ತಿಂಗಳದ್ದು ಬೇಕಾ, ಟ್ವೆಂಟಿ ಇಯರ್ಸ್ ತನಕ ತೆಗಿಬೋದು. ಟೂ ತೌಸಂಡ್ ಫೋರಿಂದ ನಾವು ತ ತೆಗಿಬೋದು, ಟ್ವೆಂಟಿ ಇಯರ್ಸ್ ತನಕ ತೆಗಿಬೋದು. ಟೂ ತೌಸಂಡ್ ಫೋರಿಂದ ಟೂ ತೌಸಂಡ್ ಇಲ್ಲಿ ತನಕ ಎಷ್ಟು ಪ್ರೆಸೆಂಟ್ ತನಕ ತೆಗಿಬೋದು. ಸೊ ನಾನು ಒಂದು ತೊಗೋತೀನಿ, ಒಂದು ಆರು ತಿಂಗಳು ಹಿಂಗೆ ತೊಗೋತೀನಿ. ಡೇಟ್ ಸೆಲೆಕ್ಟ್ ಮಾಡಿಬಿಟ್ಟು ಕ್ಯಾಪ್ಚಾ ಎಂಟ್ರಿ ಮಾಡಿ. ಸರ್ಚ್ ಅಂತ ಕೊಟ್ಟರು ಎಂಟ್ರಿ ಮಾಡಿಬಿಟ್ಟು ಈಗ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ ನೋಡಿ. ಕೆಳಗಡೆ ನಾವೇನು ಎಂಟ್ರಿ ಮಾಡಿರ್ತೀವಿ ಅದ್ರ ಬಂದಿರುತ್ತೆ, ನಾವೇನು ಎಂಟ್ರಿ ಮಾಡಿದ್ದೀವಿ ಅದೆಲ್ಲ ಬಂದಿರುತ್ತೆ ನೋಡಿ ಇಲ್ಲಿ. Village name, hobli, east west north south, survey number, total ಎಕರೆ ಏನೂ ಇಲ್ಲ ಇದ್ರ ಮೇಲೆ, ನಡವಳಿಕೆ ಇದು ಬಂದಿರುತ್ತೆ. ಋಣಭಾರ ಏನೂ ಇಲ್ಲ ಅನ್ನೋದೆಲ್ಲ ಇದರಲ್ಲಿ ತೋರಿಸುತ್ತೆ. ಸೊ ಡೇಟೆಲ್ಲ ಮೆನ್ಷನ್ ಆಗಿರುತ್ತೆ. ಇಲ್ಲಿ ಕೆಳಗಡೆ ಎರಡು ಇದೆ ನೋಡಿ, ಚೆಕ್ ಬಾಕ್ಸು ಕ್ಲಿಕ್ ಮಾಡೋದು. The above result displays are related to the input provided by me. ಅದೊಂದು I would like to proceed with applying a digital signed copy of the E C. ಏನಿದೆ ಕೆಳಗಡೆ ಎರಡು ಚೆಕ್ ಬಾಕ್ಸ್ ಇದೆಯಲ್ಲ, ಅದನ್ನು ಮತ್ತು ಅವೆರಡನ್ನು ಚೆ ಕ್ಲಿಕ್ ಮಾಡಿಬಿಟ್ಟು ಟಿಕ್ ಮಾಡಿಬಿಟ್ಟು ಪ್ರೊಸೀಡ್ ಕೊಟ್ಟರೆ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ ಇದು. ನೋಡಿ, ಇದು ಪೇಮೆಂಟು, ಇದು ತರ್ಡ್ ಸ್ಟೆಪ್ಪು. ಇಲ್ಲಿ ತನಕ ಎಂಟ್ರಿ ಮಾಡಿದ್ದೆಲ್ಲ ಆಯಿತು. ಸೊ ಇಲ್ಲಿ ಪೇಮೆಂಟ್ ಕೇಳುತ್ತೆ. ಪೇಮೆಂಟ್ ಎಷ್ಟು ಅಂದರೆ ಅದು ಬೇ ಈ ನಾವು ಯಾವ ಎಷ್ಟು ಮಂತ್ ಅಪ್ಲೈ ಮಾಡಿದ್ವಿ, ಇಯರ್ ಅಪ್ಲೈ ಮಾಡಿದರೆ ಇಯರ್ ಅಮೌಂಟು, ಇಲ್ಲ two year three year diff ಬೇರೆ ಬೇರೆ ಅಮೌಂಟ್ ಇರುತ್ತೆ, ಅದು ತೋರಿಸುತ್ತೆ. ಪೇಮೆಂಟ್ ಕ್ಲಿಕ್ ಮಾಡಿದ್ರೆ ಸೊ ನೆಕ್ಸ್ಟು ಪೇಮೆಂಟ್ ಪೇಜಿಗೆ ಬರುತ್ತೆ. ಇಲ್ಲಿ ಪೇಮೆಂಟು ಯಾವ ಪಾವತಿ ವಿಧ, ಯಾವ type, R T G S ಮಾಡ್ತೀರಾ ಇಲ್ಲ ನೆಟ್ ಪೇ ನೆಟ್ ಪೇಮೆಂಟ್ ಇದೆಯಾ, ಈ ಥರನೇ. ಸೊ ನಾವು ನೆಟ್ ಬ್ಯಾಂಕಿಂಗ್ ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ S B I, I C I C ಎಲ್ಲ ಇರುತ್ತೆ. ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕು ಅದನ್ನು. ಕ್ಯಾಪ್ಚಾ ಎಂಟ್ರಿ ಮಾಡಿ, ಕ್ಯಾಪ್ಚಾ ಇರುತ್ತೆ ಅದನ್ನು ಎಂಟ್ರಿ ಮಾಡಿ.
ಎಂಟ್ರಿ ಆದಮೇಲೆ ಅವೆರಡು ಚೆಕ್ ಬಾಕ್ಸ್ ಟಿಕ್ ಮಾಡಿ ಸಲ್ಲಿಸಿ ಅಂತ ಕೊಟ್ಟರೆ ಸೊ ನಮಗೆ ಪೇಮೆಂಟ್ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಫೋನ್ಪೇನಲ್ಲೂ ಮಾಡ್ಬೋದು, ಕ್ಯೂ ಆರ್ಸ್ ಕೂಡ ಕ್ಯೂ ಆರ್ ಸ್ಕ್ಯಾನರು ಮಾಡ್ಬೋದು. ನಾನು Q R easy best. So U P I Q R click ಮಾಡ್ಕೊಂಡು ಓಪನ್ ಆಗುತ್ತೆ ನೋಡಿ. ಪೇ ಅಂತ ಕೊಟ್ಟರೆ ಕ್ಲಿಕ್ ಮಾಡಿಬಿಟ್ಟು U U P I Q R select ಮಾಡ್ಕೊಂಡು ಕ್ಲಿಕ್ ಮಾಡಿದ್ರೆ ಸೊ ಪೇಮೆಂಟ್ ಬರುತ್ತೆ. ಇದು ಪೇಮೆಂಟ್ ಮಾಡಬೇಕಾಗತ್ತೆ ಸ್ಕ್ಯಾನ್ ಮಾಡ್ಕೊಂಡು. ಸೊ ಪೇಮೆಂಟ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಮತ್ತೆ ನಾವು ಇದ್ರ ಪೇಜ್ಗೆ ಬರಬೇಕಾಗತ್ತೆ. ಏನು ಫಸ್ಟು ಸ್ಟಾರ್ಟಿಂಗ್ ನೋಡಿದ್ವಲ್ಲ ಲಾಗಿನ್ ಪೇಜು, ಆ ಪೇಜಿಗೆ ಬಂದಮೇಲೆ ಸೊ ನೋಡಿ ಇಲ್ಲಿ ಇ ಸಿ ಅಂತ ಇದೆಯಲ್ಲ, ಇ ಸಿ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇಮೆಂಟ್, ಮೇಕ್ ಪೇಮೆಂಟು, ಪೇಮೆಂಟು ಅದನ್ನು ಏನಾಗಿರಲ್ಲ ಅಂದರೆ ವೆರಿಫೈ ಚಾನಲ್ ಕೊಡಬೇಕಾಗತ್ತೆ. ವೆರಿಫೈ ಚಲನ್ ಕೊಟ್ಟರು ರಿಟರ್ನ್ ಟು ಅಪ್ಲಿಕೇಶನ್ ಕೊಡಿ, ವೆರಿಫೈ ಆಗಿರುತ್ತೆ, ಅಮೌಂಟ್ ಪೇ ಆಗಿರುತ್ತಲ್ಲ ಹಂಗಾಗಿ. ಮತ್ತೆ ಬ್ಯಾಕ್ ಬನ್ನಿ, ಇ ಸಿ ಅಪ್ಲಿಕೇಶನ್ಗೆ ಹೋಗಿ ಇ ಸೈನು, ಇದು ಲಾಸ್ಟ್ ಪ್ರೋಸೆಸ್. ಇದರಲ್ಲಿ ಇ ಸೈನ್ ಮಾಡಬೇಕಾಗುತ್ತೆ. ಇ ಸೈನ್ ಮಾಡಿದ್ರೆ ಇಲ್ಲಿಗೆ ಇ ಸಿ ಅಪ್ಲೈ ಮಾಡೋದು ಕಂಪ್ಲೀಟ್ ಆದಂಗೆ. ಇ ಸೈನ್ ಮೇಲೆ ಕ್ಲಿಕ್ ಮಾಡಿ. ಇ ಸೈನು ಅಂದರೆ ಆಧಾರ್ ಕಾರ್ಡ್ ಥ್ರೂ ಮಾಡೋಂಥದ್ದು. ನಮ್ಮದು ಆಧಾರ್ ಕಾರ್ಡು ಕಸ್ಟಮರ್ದು ಅಂತ ಯಾರ್ದು ಅಪ್ಲೈ ಮಾಡ್ತಿದ್ದೆ ಅವ್ರದ್ದೇ ಆಗಬೇಕು ಅಂತೇನಿಲ್ಲ. ಈಗ ನಾವು ಅಪ್ಲೈ ಮಾಡ್ತೀನಿ, ಬೇರೆಯವ್ರದ್ದು ಅಪ್ಲೈ ಮಾಡ್ತಿದ್ರೆ ನಂದರಲ್ಲೇ ಮಾಡ್ಬೋದು. ಇ ಸೈನ್ ಮೇಲೆ ಕ್ಲಿಕ್ ಮಾಡಿದ್ರೆ ಲಾಸ್ಟಿಗೆ ಬನ್ನಿ ಇಲ್ಲಿ, so send for e sign ಅಂತ ಇದೆ, ಇಲ್ಲಿಗೆ ಹೋಗಿ ನೋಡಿ ಇಲ್ಲಿ ಇ ಸೈನು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿ, enter your Aadhaar number, Aadhaar number ಹಾಕ್ಬಿಟ್ಟು ಗೆಟ್ ಒ ಟಿ ಪಿ ಕೊಡಿ. ಒಂದು ಒ ಟಿ ಪಿ ಬರುತ್ತೆ ಆಧಾರ್ ಕಾರ್ಡ್ ನಿಮ್ಮ ಮೊಬೈಲ್ಗೆ ಆಧಾರ್ ಒ ಟಿ ಪಿ ಬರುತ್ತೆ, ಅದನ್ನು ಎಂಟ್ರಿ ಮಾಡಿ ಇಲ್ಲಿ. ಸೊ ಕ್ಲಿಕ್ ಮಾಡಿಬಿಟ್ಟು ಚೆಕ್ ಬಾಕ್ಸು ಸಬ್ಮಿಟ್ ಕೊಡಿ. ನೋಡಿ ಇವಾಗ ಸಬ್ಮಿಟ್ ಆಯಿತು. ಸಬ್ಮಿಟ್ ಆದಮೇಲೆ ಕೆಳಗಡೆ ಒಂದು ಇನ್ನೊಂದು ಸಬ್ಮಿಟ್ ಕೊಡಬೇಕಾಗುತ್ತೆ, ಅದು ಪೇಜಿಗೆ ಬಂದು ಸಬ್ಮಿಟ್ ಆಗುತ್ತೆ. ಸೊ ಇವಾಗ ನಿಮಗೊಂದು ಮೆಸೇಜ್ ಬರುತ್ತೆ ನೋಡಿ, your application has submitted to S R successfully ಅಂತ ಒಂದು ಮೆಸೇಜ್ ಬರುತ್ತೆ. ನಿಮ್ಮ ಮೊಬೈಲ್ಗೂ ಬರುತ್ತೆ, ಇಮೇಲ್ಗೂ ಬರುತ್ತೆ. ನೀವು ಯಾವ ಮೊಬೈಲ್ ನಂಬರ್ ಕೊಟ್ಟಿರ್ತೀರ ಅದಕ್ಕೊಂದು ಮೆಸೇಜ್ ಬರುತ್ತೆ, ಇದಕ್ಕೊಂದು ಮೆಸೇಜ್ ಬರುತ್ತೆ ಮೇಲ್ಗೂ. ಸೊ ನೋಡಿ ಇಲ್ಲಿ ಕ್ಲೋಸ್ ಕೊಡಿ. ಆಮೇಲೆ ಇನ್ನೊಂದೇನು ಅಂದರೆ ಇದು ಸ್ಟೆಪ್ ಬೈ ಸ್ಟೆಪ್ ನಮಗೂ ಮೆಸೇಜ್ ಬರ್ತಾ ಇರುತ್ತೆ. ಅಲ್ಲಿ ಅಪ್ರೂವಲ್ ಆದಮೇಲೆ ಫ ಈಗ ಅಪ್ಲೈ ಮಾಡಿದ್ವಿ, ಅಪ್ಲೈ ಮಾಡಿದ ಎಸ್ ಆರ್ ಹೋಗಿರುತ್ತೆ. ಅಲ್ಲಿ ಅವರು ಎಫ್ ಡಿ ಎ ಫಾರ್ವರ್ಡ್ ಮಾಡಿದ್ರೆ move to F D A ಅಂತ ಮೆಸೇಜ್ ಬರುತ್ತೆ. ಮತ್ತು ಅವರು ಎಸ್ ಆರ್ ಹೋಗಿ ಫಾರ್ವರ್ಡ್ ಮಾಡಿರ್ತಾರೆ, ಅದು ಮೆಸೇಜ್ ಬರುತ್ತೆ. ಈ ಸೈನ್ ಮಾಡಿದ್ರೆ ಅಪ್ರೂವ್ಡ್ ಅಂತಲೂ ಒಂದು ಮೆಸೇಜ್ ಬರುತ್ತೆ. ಅವಾಗ ನೀವು ಡೌನ್ಲೋಡ್ ಮಾಡ್ಕೋಬೋದು. ನೋಡಿ ಇಲ್ಲಿ ಈ ಅಪ್ಲೈ ಮಾಡಿರೋಂಥ ವ್ಯೂ ಫಾರ್ಮ್ ಇದೆ, ಇ ಸಿ ನಂಬರ್ ಸಿಗುತ್ತೆ ಇದರಲ್ಲಿ.
ಡೇಟು, ಅಪ್ಲಿಕೇಶನ್ನು ಎಲ್ಲ ಸಿಗುತ್ತೆ. ಒಂದು ಸ್ಟೆಪ್ನು ಕರೆಕ್ಟಾಗಿ ನೋಡ್ ನೋಡ್ಕೊಂಡಿದ್ರಲ್ಲ, ಅದೇ ಥರ ಅಪ್ಲೈ ಮಾಡಿದ್ರೆ ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಆಗಲ್ಲ. ನಾನು ಇದುವರೆಗೂ ಟೂ ಇಯರ್ಸಿಂದ ಅಪ್ಲೈ ಮಾಡಿ ಒಂದೇ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿಲ್ಲ ಇದುವರೆಗೂ ನಂದು. ನೋಡಿ, ಇದೆಲ್ಲ ಅಪ್ಲೈ ಮಾಡಿ ಆಗಿರೋ ಅಂಥದ್ದು. Download by signed E C ಅಂತ ಬಂದ್ಬಿಡುತ್ತೆ. ಡೌನ್ಲೋಡ್ ಮಾಡಿಕೊಂಡು ನಾವು ಸಬ್ಮಿಟ್ ಮಾಡ್ಬೋದು. ಎಲ್ಲಿ ಬ್ಯಾಂಕಿಗೆ ಬೇಕೋ, ನಿಮ್ಗೆ ಯಾವುದಕ್ಕೆ ಬೇಕು ಅದಕ್ಕೆ. ನೋಡಿ, ಈ ಥರ ಇ ಸಿ ಇದನ್ನು ಪ್ರಿಂಟೌಟ್ ತೆಗೆದು ಬ್ಯಾಂಕಿಗೆ ಬೇಕು ಅಂದರೆ ಬ್ಯಾಂಕಿಗೆ ನಿಮ್ಗೆ ಏನಕ್ಕೆ ಯೂಸ್ ಮಾಡ್ಕೋಬೋದು, ಅದಕ್ಕೆಲ್ಲ ಕೊಡ್ಬೋದು. ಇ ಸಿ ಎಲ್ಲ ಅವೈಲಬಲ್ ಇದೆ ಅಲ್ಲಿ. ಸೊ ಈ ಥರ ಇದೆಲ್ಲ ಅಪ್ಲೈ ಮಾಡಿರೋಂಥ list. First one view form ಇದೆಯಲ್ಲ ಅದು, ಇದು ಪ್ರತಿಯೊಬ್ಬರು ಮಾಡ್ಕೋಬೋದು. ಮೊಬೈಲಲ್ಲಾದರೂ ಮಾಡ್ಬೋದು, ಲ್ಯಾಪ್ಟಾಪಲ್ಲಾದರೂ ಮಾಡ್ಬೋದು. ಮೊಬೈಲಲ್ಲೇ ಆಗಬೇಕು ಅಂತ ಏನಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.